ಹಾಯ್, ನಮಸ್ಕಾರ. ಸೊ ಮೊನ್ನೆ ಕುರಿದು ಶ್ರೀಮಂತದ ವಿಡಿಯೋ ನೋಡಿದ್ರಲ್ವಾ? ಶ್ರೀಮಂತ ಆಗ್ತಾ ಇದ್ದಂಗೆನೆ ನಮ್ಮ ಕುರಿ ಫಾಲೋವರ್ಸ್ ಒಬ್ಬರು ಕುರಿಗೆ ನೆಕ್ಸ್ಟು ಬಾಣಂತನಕ್ಕೆಲ್ಲ ಬೆಚ್ಚಗಿರಲಿ ಮಕ್ಕಳು, ಇವಾಗ ಚಳಿ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಗಿಫ್ಟ್ಗಳು ಕಳಿಸಿದ್ದಾರೆ. ಶ್ರೀಮಂತದ ಗಿಫ್ಟು. ನಾವು ನಮಗೆ ಮನುಷ್ಯರಿಗೆಲ್ಲ ಶ್ರೀಮಂತ ಮಾಡಿದ್ರೆ ಗಿಫ್ಟ್ಗಳು ಕೊಡ್ತಾರಲ್ಲ, ಬಟ್ಟೆ, ಮಕ್ಕಳಿಗೆ ಸಾಕ್ಸು, ಶೂ ಅಂತೆಲ್ಲ ಕೊಟ್ಬಿಡ್ತಾರಲ್ಲ, ಆ ಥರ ಫಸ್ಟ್ ಟೈಮು ಬೆಕ್ಕಿಗೆ ಶ್ರೀಮಂತ ಮಾಡಿರೋದಕ್ಕೆ ಮೂರು ಗಿಫ್ಟ್ ಕಟ್ ಕಳಿಸಿದ್ದಾರೆ. ಗಿಫ್ಟ್ ನೋಡ್ತೀನಿ, ತೋರಿಸ್ತೀನಿ ಬನ್ನಿ. ಇರೋರೆಲ್ಲ ಹ್ಯಾಪಿ ಹ್ಯಾಪಿ ಕ್ಯಾಟ್ಸ್ ಆಗಿದ್ದಾರೆ. ಯಾಕೆ ಹೇಳಿ? ಹೊಸ ಮೂರು ಆಟ ಸಾಮಾನು ಬಂದಿದೆ ಮಕ್ಕಳಿಗೆ. ಇದು ಸ್ಪಾಂಜ್ ಸ್ಪಾಂಜ್ ಥರ ಇದೆ. ಇದು ಬೆಡ್ಡು ಮಲ್ಕೊಳ್ಳೋಕ್ಕೆ ಚೆನ್ನಾಗದೆ. ಇದು ಮನೆ. ಹಾಂ, ಬಾಣಂತ ನನ್ನ ಮನೆ.
ಬಾಣಂತನದ ಮನೆ.
ಹೋಗ್ತೀಯವಾ? ಒಳಗೋಗು, ಹೋಗು, ಮಲ್ಕೋಗು. ಹ್ಞೂ, ಇಲ್ಲಿ ಹೊಸ ಮನೆ ಬಂದಿದೆ. ಇಲ್ಲಡೆ ಗೌರಿ, ಗೌರಿ ಚೆನ್ನಾಗಿದ್ಯಾ?
ಏನು ಇನ್ನೊಂದು ಟೆಂಟ್ ಹೌಸ್ ಹಾಕೊಂಡ್ಬಿಟ್ರೆ ನಾನು ಅಲ್ಲೇ ಮಲ್ಕೊಂಡ್ಬಿಡ್ತೀನಿ ಕಣೆ.
ಹೊಸ ಮನೆ ಮನೆ ಹಾಂ, ಒಂದು ಟೆಂಟ್ ಹೌಸು ಚೆನ್ನಾಗಿದೆ. ಗೌರಿ ಬಂಗಾರಿ, ಇಲ್ಲಿ ಮನೆ ಸಖತ್ತಾಗಿದೆ. ಇದು ಇಲ್ಲಿ, ಇದು ಹಿಂಗೆ, ಇದು ಕ್ಯಾಟ್ ಟ್ರೀ ಅಂತ ಕರೀತಾರೆ. ಸೊ ಇಲ್ಲಿ ಸಾಫ್ಟಾಗಿದೆ, ಇಲ್ಲಿ ಮಲ್ಕೋಬೋದು ಮಕ್ಕಳು.
ಉಗುರು ಕೆರ್ಕೊಳ್ಳೋದು.
ಆಮೇಲೆ ಇಲ್ಲೂ ಅಷ್ಟೇ ನೈಸಾಗಿರುತ್ತೆ. ಇದನ್ನು ಉಗುರು ಕೆರ್ಕೊಳಕ್ಕೆ ಯೂಸ್ ಮಾಡ್ತಾರೆ ಅವರು. ಸೊ ಇವಾಗ ನಮ್ಮದು ವುಡ್ಡೆಲ್ಲ ಕಿತ್ತಾಕಿಕ್ಕವೆ ನೋಡಿ ಇಲ್ಲೆಲ್ಲ. ಅದು ಕಿತ್ತಾಕ್ಬಾರ್ದು ಅಂದರೆ ಈ ಥರ ಸ್ಕ್ರ್ಯಾಚಿಂಗ್ ಪ್ಯಾಡ್ ಬರುತ್ತೆ. ಮೊದಲಿತ್ತು ನಮ್ಮ ಮನೇಲಿ, ಆಮೇಲೆ ಬಿಸಾಕಿದ್ವಿ. ಇವಾಗ ಇದರಲ್ಲಿದೆ ಈ ಕಡೆ ಮತ್ತು ಆ ಕಡೆ ಸ್ಕ್ರ್ಯಾಚಿಂಗ್ ಪ್ಯಾಡು. ಇಲ್ಲೊಂದು ಬಾಲ್ ಇದೆ ಆಡೋಕ್ಕೆ. ಇವಾಗ ಮಕ್ಕಳಿಗೆ ಫುಲ್ಲು ಖುಷಿ. ಮೂರಾಟ ಸಾಮಾನು. ಏನಕ್ಕೆ ಬಂದಿರೋದು ಮೂರಾಟ ಸಾಮಾನು? ಕುರಿ ಬೊಸ್ರಿ ಅಂತ ನಮ್ಮ ಫ್ಯಾನ್ಸು ಗಿಫ್ಟ್ ಕೊಟ್ಟಿರೋದು.
ಬೃಂದ ಅಂತ ಬಸವನಗುಡಿಯಿಂದ ಯಾವಾಗಲೂ ಅವಳ ಬಗ್ಗೆನೇ ಚಿಂತೆ ಮಾಡ್ತಿರ್ತಾರೆ. ಅವಳು ಕಂಡ್ರೆ ತುಂಬ ಇಷ್ಟ. ಅವಳು ಬಂದಾಗಿಂದನೂ ಅಷ್ಟೇ, ಎಲ್ಲಿ ತಂದ್ರಿ ಏನು ನಮ್ಮ ಸೊಸೆನ ಅಂತ ಯಾವಾಗಲೂ. ನಮ್ಮ ಸೊಸೆ ಮುದ್ದು ಎಲ್ಲರಿಗೂ ತುಂಬ ಜನ ಇದ್ದಾರೆ, ಅವ್ರಿಗೋಸ್ಕರ ಕಳಿಸ್ಕೊಟ್ಟಿದ್ದಾರೆ ಪಾಪ. ಪೋರ್ಟರಲ್ಲಿ ಬಂತು ಮೂರು ಐಟಮವೇ, ಚೆನ್ನಾಗಿದೆ. ತುಂಬ thanks ಅಪ್ಪ ಬೃಂದ ಅವರೇ.
ಮಕ್ಳಿಗೆ ಖುಷಿ, ಹ್ಯಾಪಿ ಕ್ಯಾಟ್ಸ್ ಆಗಿದ್ದಾರೆ
ಅವ್ರು ಏನಾರೋ ಹೊಸ ತಂದುಬಿಟ್ರೆ ಅದೇನೋ ನೋಡ್ಬಿಡ್ಬೇಕು ನೋಡ್ಬಿಡ್ಬೇಕು.
ಅಷ್ಟೇ. ಅವರು ನೋಡಬೇಕು, ಎನ್ಕ್ವೈರಿ ಮಾಡಬೇಕು, ಆಟ ಆಡ್ತಾ ಇರ್ಬೇಕು ಅವ್ರೀಗ. ಇವಾಗ ಮನೇಲಿ ಎಲ್ಲಿ ಇಟ್ಕೊತೀನವ? ಜಾಗ ಇಲ್ಲ.
ಗೋಡೆ ಒಂಚೂರು ತಳ್ಬಿಟ್ಟು ಇಡ್ತೀನಿ, ಇನ್ನೇನು ಮಾಡೋದು.
ಗೋಡೆನೇ ತಳ್ಬಿಡ್ತೀಯಾ? ಹ್ಞೂ ಸರಿ, ಮನೆನೇ ತಳ್ಬಿಡು ಹೋಗ್ಲಿ. ಇನ್ನೊಂದು ಸ್ವಲ್ಪ ಉದ್ದ ಆಗ್ಬಿಡುತ್ತೆ ಮನೆ.
ಮನೆಗೇನಾರು ವೀಲ್ ಇದ್ರೆ ನಾನು ಅದರ ಕಾಮನ್ ಅದರ ಇದಕ್ಕೆ ಏನಂತಾರೆ, ಖಾಲಿ ಜಾಗ ಇರುತ್ತಲ್ಲ ಅಲ್ಲಿಗೆ ತೊಗೊಂಡೋಗಿ ಮನೆ ವೀಲ್ ಇದ್ದರೆ ಎಳ್ಕೊಂಡೋಗಿ ಅಲ್ಲಿ ಇಟ್ಬಿಡ್ತಾ ಇದ್ದೆ.
ಹ್ಞೂ ಹ್ಞೂ ಇವಳು ನೋಡಿ, ಇವಳು ಗೌರಿ ಹಾಯಾಗಿ ಮಲಗಿದ್ದೀನಿ.
ಹ್ಞೂ
ಅದು ಮೆತ್ ಮೆತ್ತಿಗದೆ ಕಳ್ಳಿ ಅವಳು. ಎಂಥ ಕಳ್ಳಿ ಗೊತ್ತಾ ಅವಳು? ನೋಡಿ
ಕವರೆಲ್ಲ ಅದು ಹಾಕ್ತೀನಿ, ಸಂಜೆ ಮೇಲೆ ಹಾಕ್ತೀನಿ.
ನೀಟಾಗಿ ಅದಕ್ಕೆ ಕವರು, ದಿಮ್ ಕವರ್ ಹೊಲ್ದಿ ಅದಕ್ಕೆ.
ರೆಡಿ ಇದೆ.
ಹ್ಞೂ,
ಹ್ಞೂ
ಏ ಫೋಟೋ ಶೂಟ್ಗೆ ಚೆನ್ನಾಗಾಯ್ತು ಕಂಡ್ರೋ ಬ್ಲ್ಯಾಕು ವೈಟು. ನೀವೆಲ್ಲ ಇನ್ಮೇಲೆ ಕುರಿದು ಮರಿ ಎಲ್ಲ ಆದಮೇಲೆ ಇದೆಲ್ಲ ಮರಿನೆಲ್ಲ ಹಾಕ್ಬಿಡ್ತೀನಿ, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಫುಲ್ ಜಾಲಿ ಮಾಡ್ಬೋದು ಅವಾಗ.
ಪುಟ್ಟಿ ಮಕ್ಕಳನ್ನ ಹಾಕಲ್ವಾ?
ಪುಟ್ಟಿ ಮಕ್ಕಳ, ಪುಟ್ಟಿ ದಿನ ಲೇಟು.
ನೋಡಲಿ ಅವಳು ಮೂಸ್ಕೊಂಡು
ಅಲ್ಲಿ ನೋಡಲಿ. ಹ್ಞೂ ಏನೋ ಎನ್ಕ್ವೈರಿ ಮಾಡಬೇಕು ಅವಳು ಒಟ್ಟಿನಲ್ಲಿ ಮಾಡ್ತಾ ಇದ್ದಾಳೆ. ಏ ಬಾರೆ ಇಲ್ಲಿ, ಹೇ ಗುಲಾಬಿ ನೋಡಮ್ಮ, ಇವ್ರದ್ದೇನು ಗೊತ್ತಾ, ತಂದಾಗ ಹ್ಞೂ
ರೌಂಡಿಗೆ ಏನಾದ್ರು ಜಾಗಕ್ಕೂ ಹೋಗಕ್ಕೆ ಜಾಗ.
ಹಾಯಾಗಿ ತಿಗ ಬಿಡ್ಕೊಂಡು ಮಲಿಕೋಬೋದು. ನಮ್ಮ ಬೇಬಿ ಮಲ್ಕತ್ತಾನಲ್ಲ ಹಿಂಗೆ ಉಲ್ಟಾ.
ಹ್ಞೂ
ನೋಡವಳು ಎಷ್ಟು ಕಂಫರ್ಟಬಲ್ ಆಗಿ ಮಲ್ಕೊಂಡ್ಲು. ಏ ತಂದಿರೋದು ಕುರಿಗೆ ಕಂಡ್ರೆ ಕುರಿನೇ ಸೇರಿಸ್ಕೊಳ್ಳಲ್ಲ.
ಅವಳು ಬಂದು ಓಡಿಸ್ಬಿಟ್ರೆ
ಹಾಂ, ಈ ಚಿಲ್ಟರಿಗಳು ಆಡಬೇಕು, ಆ ಕುರಿಗೆ ಆಡೋಕ್ಕೆ ಬಿಡಲ್ಲ. ಬಾಮ್ಮ ಕುರಿ, ಗುಡ್ಗಲ್ಮ ನೀನು. ಮಗು ಇನ್ನೊಂದು ವಾರದಲ್ಲಿ ಮರಿ ಆಗ್ತದೆ ಮಗು. ಅದು ಮಗುಗೆ ಗಿಫ್ಟು, ಬಾಣಂತಗೇನೋ ಶ್ರೀಮಂತದ ಗಿಫ್ಟು.
ಯಾರ್ದೋ ದುಡ್ಡು ಎಲ್ಲ ಮುಂದೆ ಜಾತ್ರೆ ಅಂದಂಗೆ ಅವಳಿಗೆ ಅಂತ ತಂದ್ರೆ ಇವ್ರು ಜಾತ್ರೆ ಮಾಡ್ತಾ ಇದ್ದಾರೆ ಇಲ್ಲಿ.
ಹಾಂ
ಅವಳಿಗೆ ಬಂದಿರೋದು ಶ್ರೀಮಂತಿಗೆ ಗಿಫ್ಟ್ ಬಂದಿದೆ ಅವಳಿಗೆ. ಈ ನನ್ನ ಮಕ್ಳು ಚಿಲ್ಲರೆ ನನ್ನ ಮಕ್ಳಿದಾರಲ್ಲ, ಎಲ್ಲ ನಂದು ನಂದು ಅಂತ ಎತ್ಕೋತಾ ಇದ್ದಾರೆ.
ಹ್ಞೂ ಅಲ್ಲೋಡಲ್ಲಿ ಕರ್ಪಿನ
ಹ್ಞೂ ಅವಳು ಹತ್ತುತ್ತಲ್ಲ ಈಗ. ಹತ್ತಮ್ಮ ಪಟಾಕಿ ಬಾ ಬಾ ಪಟಾಕಿ ಬಾ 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 ಹತ್ತು.
ಅವಳು ಎಂಥ ಕಿಲಾಡಿ ಗೊತ್ತಾ ಅವಳು.
ಅವಳಿಗೆ ಹತ್ತಕ್ಕೆ ಏನಾರು ಒಂದು ಸ್ವಲ್ಪ ಅವರು ಸಾಫ್ಟ್ ಆಗಿದೆ,
ಏಯ್ ಮಕ್ಕಳು ಮಲ್ಗಕ್ಕಾಗಲ್ಲಮ್ಮಿ, ಅದ್ರಲ್ಲಿ ಬಿದೋಯ್ತವೆ.
ಬಿದ್ದೋಗ್ಬಿಡ್ತಾರೆ. ಚೆನ್ನಾಗಿದೆ ಒಟ್ಟಿನಲ್ಲಿ.
ಹ್ಞೂ ಬಾರೇಮಾ ಗುಲಾಬಿ, ಏನೇಮ್ಮ ನಿಂದು ಹಾವಳಿ. ಕುರಿಮಾ ಪಾಚು ಹೋಗು ಬಂಗಾರ ನೀನು. ಗೌರಿ ನೀಟಾಗಿ ಸೆಟ್ಲಾದ್ಲು.
ಅವಳು ಫುಲ್ ಎಲ್ಲವೂ ಮ್ಯಾಚ್ ಆಗುತ್ತೆ ಇವಳಿಗೆ.
ಓ ಕುರಿ ಸೇಮ್ ಕಲರ್ ಇದೆ. ಹ್ಞೂ ಹ್ಞೂ ಅವಳು ಇಳಿಬೇಕು, ಸ್ವಲ್ಪ ಭಯ, ಅದೊಂದು ಎರಡು ಸಲ ಅಭ್ಯಾಸ ಆದರೆ. ಹ್ಞೂ
ಏನು ಬ್ರಿಡ್ಜ್ ಹತ್ತುತ್ತಾಳೆ
ಹ್ಞೂ ಕುರಿ ಮಲ್ಗ್ಸಮ್ಮ ಅಲ್ಲಿ.
ಕುರಿ ಬಾ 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 ಬಾಮ್ಮ.
ಕುರಿ ಪಾಚ ಪಾಪ
ಅವಳಿಗೆ ಸ್ವಲ್ಪ ಸಾಫ್ಟ್, ಅವಳು ಭಯ.
ನೋಡ ಇಲ್ಲಿ ನೋಡಿ, ಇವಳು ಬಂದ್ಲು. ಇವಳನ್ನ ಕರ್ದಾ?
ಅವಳ ಹೆಸರು ಕುರಿನಾ?
ಇವಳು ಎಲ್ಲದಕ್ಕೂ ನಂದೇ ಲಿಕ್ಲಿ ನಂದಗೋಪಾಲ ಅಂತ ಬರ್ತಾಳೆ, ನೆಮ್ಮದಿನೇ ಇಲ್ಲ ಅವಳಿಗೆ.
ಚಪ್ಪಲ್ ನೋಡಿಪ್ಪ.
ಹಾಂ ಬಾಯ್ ಕುರಿ, ಬಾ ಕುರಿ, ಮುದ್ದು ಕುರಿ, ನಿಂದೆ ಮನೆ ಹಾಸಿಗೆ. ಇವಾಗ ಯಾರಾದರೂ ಡಿಸ್ಟರ್ಬ್ ಮಾಡಿದ್ರೆ ಹೊಟ್ಟೋಗ್ತಾಳೆ.
ಹ್ಞೂ ಅದು ಎರಡು ಹೆಜ್ಜೆ ಇಟ್ಟಿದ್ದಾಳೆ, ಇನ್ನೆರಡು ಹೆಜ್ಜೆ ಈಚೆದ ಎಮರ್ಜೆನ್ಸಿ.
ಇನ್ನ ಎನ್ಕ್ವೈರಿ ನಡೀತಾ ಇದೆ. ಬಾಮ್ಮ ಕುರಿ, ಪಾಚು ಮನೆ, ನಿಂಗೆ ಮನೆ ಬೆಚ್ಚಿಗೆ, ನಿಂಗೂ ನಿನ್ನ ಪಾಪಗೆ. ಬಾ ಬಾರೇಮಾ ಕುರಿಮಾ. ಬಂಗಾರಿ, ನಿಂಗೆ ಎಷ್ಟು ಫ್ಯಾನ್ಸ್ ಇದ್ದಾರೆ ನೋಡೇ ಬಂಗಾರ, ನಿನ್ಗೆ ಆಟ ಸಾಮಾನೆಲ್ಲ ಕಟ್ ಕಳಿಸ್ತಾರೆ. ಏಯ್ ಕುರಿ, ಎನ್ಕ್ವೈರಿ ಮಾಡ್ತಾವಳೆ, ಅವಳಿಗೆ ಇನ್ನೂ ಕನ್ಫರ್ಮ್ ಸಿಗ್ತಾ ಇಲ್ಲ ನಮ್ದೇನಾ ಯಾರ್ದದು ಹೊಸದು ಅಂತ.
ಸ್ಮೆಲ್ಲು ಬೇರೆ ಇದೆಯಲ್ಲ.
ಆದರೆ ನಮ್ಮ ಬೇಬಿ ಮಾತ್ರ ನೀನು ಒಂದು ಕೋಟಿ ಒಂದು ಹತ್ತು ಕೋಟಿ ಮುಂದೆ ಇಟ್ರು ಅವ್ನು don't care.
ಹ್ಞೂ
ಅವನು ಅವನಿಗೆ ಏನೂ ಇಷ್ಟ ಇಲ್ಲ, ಅವನೊಂಥರ ಸಾಧು ಪ್ರಾಣಿ ಅವನು.
ಅವನಿಗೇನು ಗೊತ್ತಾಗಲ್ಲ, ಅವನು ಬಾ
ಇವರೆಲ್ಲ ಹಂಗಲ್ಲ.
ಲೇಡೀಸ್ ಲೇಡೀಸ್ ಇದ್ರೆ ಸಾಕು.
ಅಲ್ಲೋಡಲ್ಲಿ ಅಲ್ಲೋಡಲ್ಲಿ ಇವಳು ಅಲ್ಲೋಡಲ್ಲಿ ನೇಲ್ಸ್ ಎಷ್ಟು ಚೆನ್ನಾಗಿ ಶಾರ್ಪ್ ಮಾಡ್ಕೋತಾ ಇದೆ ಅದು ನೋಡು, ಗೊತ್ತು ಓಕೆ.
ಏನು ಬುದ್ಧಿ ಅಲ್ಲ, ಅದಕ್ಕೆ ಇರೋದದು. ಇವ್ರಿಗೆ ಯಾರು ಹೇಳ್ಕೊಟ್ಟಿದ್ರು?
ಅದಾಗದೇ ಹೋಗಿ ಎಷ್ಟು ಚೆನ್ನಾಗಿ ಮಾಡ್ಕೋತಿರೋದು ನೋಡೋದು.
ಅದು ಕರೆಕ್ಟಾಗಿ ಮಾಡಿದೆ
ಹಾಂ ಕರೆಕ್ಟಾಗಿ ಗೊತ್ತು ನೋಡು, ಅದೇ ಅದಕ್ಕೆ ಇರೋದು, ನಾನಲ್ಲಿ ಹೋಗ್ಬೇಕು ಅನ್ನೋದು ಸೆನ್ಸ್ ನೋಡೋವಕ್ಕೆ.
ಕ್ಯಾಟ್. ಓಕೆ.
ಹ್ಞೂ ಹಾಂ, ಶಾರ್ಪ್ ಮಾಡ್ಕೊಳ್ರಿ.
ನಾನು ಅದೇ ಕ್ಯಾಟ್ ಅನ್ನೋದು.
ನಮ್ಮ ಮೇಲೆ ಎಗ್ರಿ ಎಗ್ರಿ ಪರ್ಚಿ ತಿಗಾಕೂತೀನಿ ಎಲ್ಲರಿಗೂ.
ಅದು ಡೆಡ್ ನೈಲ್ಸ್ ಇರುತ್ತಲ್ಲ, ಅದು ಹೊರಟೋಗುತ್ತೆ ಆ್ಯಕ್ಚುಲಿ ಅದು ಮಾಡಿದ್ರೆ.
ಹ್ಞೂ
ಚಿನ್ನಿ ಇಲ್ಲಿ ನೋಡಿ, ಇಲ್ಲಿ ನೈಲ್ಸ್ ಕಟ್ ಮಾಡೋ ಜಾಗ ಕಂದ, ಇಲ್ಲಿ ಚಚಮುದ್ದು, ಇಲ್ಲಿ ನೈಲ್ಸ್ ಮಾಡಿ ಹಿಂಗೆ ಮಾಡು, ಹಿಂಗೆ ಮಾಡು, ನೀನು ಹಿಂಗೆ ಮಾಡಮ್ಮ, ಮಾಡು ಕಂದ. ಅವಳಿಗೆ ಸುಸ್ತಾಗಿ ಹೋಗಿದೆ. ಮಾಡ್ಕೊಪಿ ನೋಡಿ, ನೈಲ್ಸ್ ಕಟ್ ಮಾಡಿ. ನೀನು ನೈಲ್ಸ್ ಕಟ್ ಮಾಡ್ಕೊಂಡಿಲ್ವಲ್ಲ, ಇಲ್ಲಿ ಮಾಡ್ಕೊ ನೋಡು, ಸ್ಮೆಲ್ ನೋಡು. ಹ್ಞೂ ಮಾಡ್ಕೊ.
ಹ್ಞೂ
ಬರೇ ಗುಲಾಬಿ.
ನೋಡಲ್ಲಿ, ಒಬ್ಬರು ತೋರಿಸ್ಕೊಟ್ರೆ ಎಲ್ಲರೂ ಶುರು ಮಾಡ್ತಾರೆ ಅದನ್ನು.
ಹೌದು
ಏ, ಯಾರು ಮಲ್ಗಲ್ಲ ಅಂದರೆ ನಾನು ಮಲ್ಕೋತಾ ಇದ್ದೀನಿ ಅಷ್ಟೇ ಬೆಡ್ಡಲ್ಲಿ, ಹೊಸ ಬೆಡ್ಡಲ್ಲಿ.
ಬಾ
ನಾನು ಯಾರಿಗೂ ಕೊಡಲ್ಲ, ನಾನು ಮಲ್ಕೋತೀನಿ.
ಬೇಬಿ ಬಾ ಕಂದ. ಬೇಬಿಗಂತ ಶೋಕಿನೇ ಇಲ್ವಲ್ಲ, ಹೊಸ ಆಟ ಸಾಮಾನು ಕೊಟ್ರಷ್ಟೇ.
ಅವನಿಗೇನಿಲ್ಲ ಅವನಿಗೆ, ಹಾಂ ಹಾಂ ಅವನು ಏನೂ ಇಲ್ಲ. ಇಲ್ಲಿ ಚಿನ್ಕುರ್ಲಿ, ಈ ಗೌರಿ, ಆ ಚಿಕ್ಕದು, ಆಮೇಲೆ ಈ ಗುಲಾಬಿಗೆ ಜಾಸ್ತಿ ಕ್ಯೂರಿಯಾಸಿಟಿ, ಏನೋ ಬಂದಿದೆ ಅಂತ.
ಹ್ಞೂ ಅವನಿಗೆ ತುತ್ತೂರಿ ಪಕ್ಷಿಗಳು ಆ ಥರ ಇಷ್ಟ ಅವನಿಗೆ ಅಷ್ಟೇ.
ಹಾಂ, ಅವ್ನಿಗೆ ಅಂಥದ್ದು ಇಷ್ಟ ಅವನಿಗೆ.
ಹ್ಞೂ
thank you ಹೇಳ್ಬಿಡ್ರಿ ಮಕ್ಕಳ ಎಲ್ಲರೂ. Thank you very much Brinda ಅವರೇ.
ಕುರಿ ಹೇಳ್ಬಿಡು.
ಕುರಿಮಾ thank you ಹೇಳ್ಬಿಡು ಬಂಗಾರ. ಕುರಿ ಇಲ್ಲಿ ನೋಡಿ, ನನ್ನ ನೋಡಿಲಿ ಪಾಪ, ಕಣ್ಣೇ ಬಿಡ್ತಿಲ್ಲ ಸುಸ್ತಿಗೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ತೀಟೆ, ಎಷ್ಟು ತೀಟೆ ಅಂದರೆ ಕತ್ತು ನೋಡಲಿ ನೋಡಲಿ. ಆ ಬ್ಯಾಗ್ ಒಳಗೆ ಹೋಗ್ಬೇಕೀಗ ಅವರಿಬ್ರು. ಇವರಿಬ್ರು ಅಕ್ಕ ಬುಕ್ಕರು ಅವರಲ್ಲ, ತೀಟೆ ನಂಬರ್ ಒನ್ನು ಮನೇಲಿ, ಫಸ್ಟ್ ಪ್ರೈಸ್ ಇವರಿಬ್ರಿಗೇನೆ. ಹ್ಞೂ, ನಿನಗೆ ಹೇಳ್ತಿರೋದು, ಜಾಲಿ ಮಾಡ್ತಾ ಇದೆ ಸುಮ್ಮನಿರು.
ಹ್ಞೂ ಇದು ನೋಡಿದ
ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಕುರಿ ಇನ್ನೇನು ಅತಿ ಶೀಘ್ರದಲ್ಲಿ ಮರಿ ಆಗ್ತಾಳೆ, ಇನ್ನೊಂದು ಹತ್ತು ದಿನ ಇದೆಯಂತೆ.
ಇನ್ನು ಹತ್ತು ದಿನ ಇದೆ.
ಆವಾಗ ನೆಕ್ಸ್ಟು ನಮ್ಮ ಬಂಗಾರಿದು ಬಣಂತನ ನೋಡೋಣ, ಪಾಪುಗಳನ್ನ ತೋರಿಸೋಣ, ಡಿಲ್ವರಿ ತೋರಿಸೋಣ. ಸೊ ಕೇರಿಂಗು ಶೇರಿಂಗು ಎಲ್ಲ ಇರುತ್ತೆ. ನಮ್ಮ ಮಕ್ಳಿಗೆಲ್ಲ ಬೆಸ್ ಮಾಡಿ. ನೀವು ಆಟ ಸಾಮಾನು ಸ್ಪಾನ್ಸರ್ ಮಾಡ್ಬೋದು.
ಆಸೆ ಇರ್ಬೇಕು, ಅತಿ ಆಸೆ ಇರಬಾರ್ದು, ಮನೇಲಿ ಜಾಗ ಇಲ್ಲ.
ಸುಮ್ಮನೆ ಜಾಗ ಇಲ್ಲ. ಇದು ಕೊಟ್ಟಿರೋದೇ ಖುಷಿ ನಮಗೆ. ಯಾರೂ ಕೊಟ್ಟಿರಲಿಲ್ಲ ಆ್ಯಕ್ಚುಲಿ ನಮ್ಗೆ ಈ ಥರ ಎಲ್ಲ, ಯಾರೂ ಕೊಟ್ಟಿರಲಿಲ್ಲ, ಫಸ್ಟ್ ಟೈಮ್ ಕೊಟ್ಟಿರೋದು ನಮಗೆ. ಖುಷಿ ಆಯಿತು ನಮಗೆ. ಮಕ್ಳು ಆಟ ಆಡ್ಕೊಳ್ಳಿ, ಅವ್ರ ಖುಷಿ ನಮ್ಮ ಖುಷಿ.
ಸಾಕ್ಷಿ ಕೀ ಬಂಚೊಂದು ಬಾಲ್ ಒಂದು ಕೊಟ್ಟಿದ್ಲು.
ಹಾಂ, ಬಟ್ ದೊಡ್ಡ ಗಿಫ್ಟು ಕೊಟ್ಟಿರಲಿಲ್ಲ, ದೊಡ್ಡ ಗಿಫ್ಟ್ ಬಂದಿದೆ, ದೊಡ್ಡ ಗಿಫ್ಟ್.
ಹಾ, ದೊಡ್ಡ ಗಿಫ್ಟ್ ಯಾರು ಕೊಟ್ಟಿರ್ಲಿಲ್ಲ.
ಓಕೆ ಮಕ್ಕಳ, thank you very much, we love you. ಸಿಗೋಣ ನೆಕ್ಸ್ಟ್ ಕುರಿದು ಡಿಲ್ವರಿ ವಿಡಿಯೋದಲ್ಲಿ. ಕುರಿಮಾ ಕುರಿಮಾ, ಅವಳು ನೋಡ್ತಿಲ್ಲ, ಅವಳಿಗೆ ಸುಸ್ತಾಗಿದೆ.
ಹಂಗನ್ನೆ
ಕುರಿಮಾ ನೋಡಮ್ಮ ನನ್ನ ಇಲ್ಲಿ ಬಂಗಾರ, ಏ ಕುರಿ ಬಂಗಾರ, ಬಂಗಾರ ಅದು.
ಅಕ್ಕ ಮನೆ ಚಿರಿ, ನಾನು ನೀನು ಇಲ್ಲಿ ಬಚ್ಚಲ್ಲ ಕುರಿ, ನಾನು ನೀನು ಅಕ್ಕನಲ್ಲಿ ತೂರ್ಸೋಣ ಆ ಮನೇಲಿ.
ಹ್ಞೂ ಆಯಿತು, ನಾನು ಆ ಮನೆಯೊಳಗೆ ಹೋಗ್ತೀನಿ, ನೀವೆಲ್ಲ ಇಲ್ಲಿ ಮಲ್ಕೊಳ್ರಿ.
ಹ್ಞೂ ಹ್ಞೂ.
Okay done.